ನೋಡೋದ್ರು ಏನ್ ಮಾಡಿದ್ರು ಒಳಗೆ?
ಬ್ರೋ ಹೊಡೆಯಕ್ಕೆ ಬಂದರು ಸರ್ ಇವ್ನಿಗೆ. ಫ್ಯಾನ್ ಮೂಮೆಂಟ್ ಅಂದ್ರೆ ನಾವು ಫೋಟೋ ತೊಗೊಂಬಂದಿದ್ವಿ, ನನಗೆ ಹೊಡೆಯಕ್ಕೆ ಬಂದರು. ಏನು ಅಷ್ಟು ಪರ್ಮಿಷನ್ ಇಲ್ವಾ? ಫೋಟೋ ತೊಗೊಂಡೋಗೋ ಪರ್ಮಿಷನ್ ಇಲ್ವಾ? ಎಷ್ಟೋ ಜನ ಫ್ಲ್ಯಾಗ್ ಎಲ್ಲ ತೊಗೊಂಡೋಗ್ತಾರೆ. ಜಸ್ಟ್ ನಾನು ಒಂದು ಆರ್ಟ್ ಮಾಡಿಕೊಂಡು ಡ್ರಾಯಿಂಗ್ ಮಾಡ್ಕೊಂಬಂದರೆ ಪರ್ಮಿಷನ್ ಇಲ್ವಾ? ಏನಾದರೂ ಗಲಾಟೆ ಮಾಡ್ತಿದ್ದೀವಾ? ಬೇರೆಯವ್ರ ಜೊತೆ ಏನಾದರೂ ಇದು ಮಾಡ್ತಿದ್ದೀವಾ? ಯಾರಿಗಾರು ರೇಗಿಸ್ತಾ ಇದ್ದೀವಾ? ಏನೂ ಇಲ್ಲ. ನಾವು ಫ್ಯಾ R C B fan ಆಗಿ ಬಂದಿದ್ದೀವಿ. ಪೊಲೀಸವ್ರು ಬಂದ್ಬಿಟ್ಟು ನಮ್ಗೆ ಹೊಡೆಯಕ್ಕೆ ಬರ್ತಾ ಇದ್ದಾರೆ. ಏನಕ್ಕೆ ಈ ಥರ ಮಾಡ್ತಿದ್ದಾರೆ ಅಂತ ದೇವರಾಣೆ ಗೊತ್ತಿಲ್ಲ. ಈ ಈ ಥರ ಮಾಡಿದ್ರೆ ಯಾರು ನಾವು ಸ್ಟೇಡಿಯಮ್ಗೆಲ್ಲ ಬರೋಕ್ಕೆ ಓಪೆ ಕಳ್ಕೊಂಡ್ಬಿಡ್ತೀವಿ.
ಬ್ರೋ, ನಿನ್ನ ಒಳ ಕರ್ಕೊಂಡೋಗಿ ಏನ್ ಹೇಳಿದ್ರು?
ಈ ಫೋಟೋ ಎಲ್ಲ ತೊಗೊಂಬರ್ಬಾರ್ದು, ಯಾವ ಡ್ರಾಯಿಂಗ್ ತೊಗೊಂಬರ್ಬಾರ್ದು, ಅದ್ರ ಪರ್ಮಿಷನ್ ಇಲ್ವಾ ಸರ್? ಅದೇ ಹೇಳ್ ಕೇಳ್ತಾ ಇದ್ದೀನಿ, ಪತ್ರ ಪರ್ಮಿಷನ್ ಇಲ್ವಾ ಅಂತ ಕೇಳ್ತಾ ಇದ್ದೀನಿ ನಾನು.
ಇವ್ರ ಫೋಟೋ ತಗೊಂಡೋಗಿಕ್ಕೆ ಅಂತ ಅಥವಾ ಯಾವ ಫೋಟೋ?
ಇವಾಗ ದರ್ಶನ್ ಅವ್ರ ಫೋಟೋ ತೊಗೊಂಡೋಗಿರೋದಕ್ಕೆ viratkohli ಫೋಟೋ ತಗೊಂಡು ಅವ್ರು ಆಲ್ರೆಡಿ ಒಂದು ಇದಾಗಿದೆ ಅಂದ್ಬಿಟ್ಟು ಇವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ನಾವು ಅವಾಗಿಂದ ನಾವು ಅವ್ರ ದೇವ್ರ ಥರ ನೋಡೋದು, ಅವ್ರನ್ನ ದೇವ್ರ ಥರನೇ ಪೂಜಿಸೋದು. viratkohli ಹೆಂಗೋ ಎಲ್ಲರನ್ನೂ ಹಂಗೆ ನಾನು ಮಾತಾಡ್ತಾ ಇರೋದು. ಈಗ ಅಷ್ಟು ಮ ಒಳಗಡೆ ಕರ್ಕೊಂಡು ಹೋಗ್ಬಿಟ್ಟು ಹೊಡೆಯೋಕೆಲ್ಲ ಟ್ರೈ ಮಾಡಿದ್ರು, ಫೋನ್ ಕಿತ್ಕೊಳ್ಳೋಕೆ ಟ್ರೈ ಮಾಡಿದ್ರು. ಇಷ್ಟೆಲ್ಲ ಮಾಡಿದ್ರೆ ಹೆಂಗೆ ನಾವು ಡಿ ಫ್ಯಾನ್ಸ್ಗಳು ಒಳಗಡೆ ಬರಬೇಕಾ ಸ್ಟೇಡಿಯಂ ಒಳಗಡೆ ಬೇಡವಾ ಅಂತ.
ಈಗ ಕೊನೆಯದಾಗಿ ಡಿ ಬಾಸ್ ಅಭಿಮಾನಿಗಳಿಗೆ ಏನ್ ಹೇಳ್ತೀವಿ?
ಡಿಬಾಸ್ ಫ್ಯಾನ್ಸ್ ನೋಡ್ಕೊಂತಾರೆ ಸರ್, ನಾವು ನೋಡ್ಕೊಳ್ಳಲ್ಲ. ಡಿಬಾಸ್ ಫ್ಯಾನ್ಸ್ ನೋಡ್ಕೊಂತಾರೆ. ಸ್ಟೇಡಿಯಮ್ಗೆ ಬಂದಿದ್ದಾರಲ್ಲ, ಎಲ್ಲೋ ಇನ್ನೋಸೆಂಟ್ ವಿಲನ್ ಅಂತ ಇಡೀ ಎಲ್ಲರಿಗೂ ಗೊತ್ತು, ನನ್ನ ಫ್ಯಾನ್ ಫಾಲೋವರ್ಸ್ ಗೊತ್ತು, ಎಲ್ಲ ನೋಡ್ಕೊಂತಾರೆ. ಡಿಬಾಸ್ ಫ್ಯಾನ್ಸ್ ನೋಡ್ಕೊಂತಾರೆ. ನಾನೇನು ಮಾತಾಡಲ್ಲ ಬ್ರೋ.
ಈಗ ಕೊನೆಯದಾಗಿ ಪೊಲೀಸ್ನವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ?
ಪೊಲೀಸ್ ಅವ್ರಿಗೆ ಕರೆಕ್ಟಾಗಿ ರೀಸನ್ ಇಲ್ಲದೆ ಸುಮ್ಮನೆ ಯಾರನ್ನೂ ಟಚ್ ಮಾಡಕ್ಕೆ ಹೋಗ್ಬೇಡ್ರಿ. ಅದು ಬೇಗ ಭಯಂಕರ ಆಗಿರುತ್ತೆ. ಡಿಬಾಸ್ ಫ್ಯಾನ್ಸ್ನೆಲ್ಲ ಎದುರಾಕೊಂಡ್ರೆ ಭಯಂಕರವಾಗಿರುತ್ತೆ ಅನ್ನೋದು ತಿಳ್ಕ ಹೇಳಕ್ಕೆ ಇಷ್ಟಪಡ್ತೀನಿ ಬ್ರೋ.